ಎಲ್ಲರಿಗೂ ಸಹಿತ ಮೊಟ್ಟ ಮೊದಲಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಮತ್ತೊಂದಂದ್ರೆ, ಈ ಒಂದು ಫೆಡರೇಷನ್ ಅಧ್ಯಕ್ಷರನ್ನು ಮೊದಲು ಮಾಡಿಕೊಂಡು ತಮ್ಮೆಲ್ಲರಿಗೂ ಸಹಿತ ಮತ್ತೊಮ್ಮೆ ಅನಂತ ನಮನಗಳನ್ನು ಸಲ್ಲಿಸಿ, ನಮ್ಮದು ಭಾಗ್ಯ ಇವತ್ತೇನೆಂದ್ರೆ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿರುವಂತಹ ನಮ್ಮ ಹೆಮ್ಮೆಯ ಹಿರಿಯರಾದಂಥ ಶಾಂತಿನಾಥ್ ದಿಬ್ಬದ್ ಸರ್ ಬಂದರಂದಮೇಲೆ ನಾವು ಅವರಿಗೆ ಗೌರವವನ್ನು ಸೂಚಿಸಲಿಕ್ಕೆ ಬೇಕಂದ್ರೆ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಂಥವ್ರು ಅವರು. ನಮ್ಮಲ್ಲಿ ಯಾರಿಗಾದರೂ ಒಬ್ಬರಿಗೆ ಆ ಒಂದು ಪ್ರಶಸ್ತಿ ಸಿಕ್ಕೈತಪ್ಪ ಅಂದ್ರೆ ಅವ್ರಿಗೆ ಅಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಸಹಿತ ಸಿಕ್ಕಂಥ ಅಭಿಮಾನ. ಅದಕ್ಕಾಗಿ ಮೊದಲು ಅವರ ಶ್ರೀಚರಣಗಳಿಗೆ ಅನಂತ ನಮನಗಳನ್ನು ನಾವು ಸಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಮಗಾಗಿ ನಾವೆಲ್ಲರೂ ಸಹಿತ ನಮಗೆ ಬೇಕಂತ ಹೇಳಿ ಬಹಳ ಪ್ರಯತ್ನ ಮಾಡ್ತೀವಿ. ನನ್ನ ಮನೆ ಆಗಬೇಕು, ನನ್ನ ಮದುವೆ ಆಗಬೇಕು, ನನಗೆ ಮಕ್ಕಳಾಗಬೇಕು, ನನ್ನ ಜೀವನ ಬಹಳ ಸುಖಕರವಾಗಬೇಕಂತ ಹೇಳಿ ನಮಗಾಗಿ ಬಹಳ ಪ್ರಯತ್ನ ಪಟ್ವಿ. ಆದರೆ ದೇಶಕ್ಕಾಗಿ, ನಮ್ಮ ನಾಡಿಗಾಗಿ, ನಮ್ಮ ಒಂದು ಸಂಸ್ಕೃತಿಗಾಗಿ, ನಮ್ಮ ಒಂದು ಭಾಷೆಗಾಗಿ ಏನು ಪ್ರಯತ್ನ ಪಟ್ವಿ ಅಂಥೇಳಿ ನಮ್ಮಷ್ಟಕ್ಕೆ ನಾವು ಅವಲೋಕನ ಮಾಡಿಕೊಳ್ಳುವಂಥ ಎರಡು ಪವಿತ್ರವಾದಂಥ ದಿವಸ. ಆ ಎರಡು ದಿವಸ ಯಾವಪ್ಪ ಅಂತಂದ್ರೆ, ಒಂದು ಸ್ವಾತಂತ್ರ್ಯ ದಿನಾಚರಣೆ, ಇನ್ನೊಂದು ಗಣರಾಜ್ಯೋತ್ಸವ. ಸ್ವಾತಂತ್ರ್ಯ ಸಿಕ್ತು ನಮಗೆ. ಸ್ವಾತಂತ್ರ್ಯ ಸಿಗಬೇಕಾದ್ರೆ ಎಷ್ಟು ಪರಿಶ್ರಮ ಪಟ್ವಿ, ಎಷ್ಟು ತೊಂದರೆ ತಗೊಂಡ್ರು ನಮ್ಮ ಹಿರಿಯರು. ತಮ್ಮ ಸರ್ವಸ್ವವನ್ನು ಸಹಿತ ತ್ಯಾಗ ಮಾಡಿಕರ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟರು. ಅಂದಮೇಲೆ ಸ್ವಾತಂತ್ರ್ಯ ಸಿಕ್ತು, ಆದ್ರೆ ಸಂತೋಷದಿಂದ ಇರಬೇಕು ಹೆಂಗಂತ ಹೇಳಿ ತೋರಿಸುವಂತಹ ಒಂದು ಪವಿತ್ರವಾದ ಕೆಲಸ ಆಗಿದ್ದು ನಮ್ಮ ಅಂಬೇಡ್ಕರ್ ಅವರು ನೀಡಿರುವಂತಹ ಒಂದು ಸಂವಿಧಾನದಿಂದ. ಈ ಸಂವಿಧಾನವನ್ನು ಗೌರವಿಸಬೇಕು. ನಮ್ಮ ನಾಡು ಮತ್ತು ನಮ್ಮ ಜಲ ಮತ್ತು ನಮ್ಮ ಭಾಷೆ ಇವುಗಳನ್ನು ವಿಶೇಷವಾಗಿ ಪ್ರೀತಿ ಮಾಡಬೇಕು ಅಂತ ಹೇಳುವಂತಹ ಒಂದು ಪುಸ್ತಕ. ಅದನ್ನು ಬರೀ ಪುಸ್ತಕ ಅಂತ ಹೇಳಿ ಕರೀಲಿಲ್ಲ, ಭಗವದ್ಗೀತೆಗೆ ಹೋಲಿಸಿದರು ಅದನ್ನು. ಪ್ರಧಾನಮಂತ್ರಿಗಳು ಒಂದು ಸಾರಿ ತಮ್ಮ ಪ್ರಮಾಣ ವಚನವನ್ನು ಸ್ವೀಕರಿಸುವಂತಹ ಸಮಯದೊಳಗೆ ಆ ಒಂದು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡುವಂತಹ ಹಾಲ್ನೊಳಗೆ ಮುಖ್ಯವಾಗಿ ಏನಿಟ್ಟಿದ್ರಪ್ಪ ಅಂದ್ರೆ ಭಾರತದ ಸಂವಿಧಾನವನ್ನು ಇಟ್ಟಿದ್ರು. ಪ್ರಧಾನಮಂತ್ರಿಗಳನ್ನ ಹೋಗಿ ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನಂತರ ತಮ್ಮ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ರು. ಅವರು ಹೇಳಿದ್ರೆ ಏನಂತಂದ್ರೆ, ನಾವೊಬ್ಬ ಪ್ರಧಾನಿಯಾಗಿ ಕೆಲಸ ಮಾಡ್ಬೇಕಂದ್ರೆ ನನ್ನ ಬೆನ್ನ ಹಿಂದೆ ನಿಂತಿರುವಂತಹ ಪವಿತ್ರವಾದ ಶಕ್ತಿ ಯಾವುದಾದ್ರೂ ಇದ್ರೆ ಈ ಒಂದು ಭಾರತದ ಸಂವಿಧಾನ ಅಂತ ಹೇಳಿಕಾರ ಡಾಕ್ಟರ್ BR Ambedkar ಅವರಿಗೂ ಸಹಿತ ನಮನವನ್ನು ಸಲ್ಲಿಸಿ, ಅವರು ನಿರ್ಮಿಸಿರುವಂತಹ ಅವರ ಒಂದು ನಾಯಕತ್ವದ ಮೇಲೆ ನಿರ್ಮಾಣವಾದಂತಹ ಸಂವಿಧಾನಕ್ಕೆ ಗೌರವವನ್ನು ಸಲ್ಲಿಸಿದರು. ಅಂತಹ ಪ್ರಧಾನಮಂತ್ರಿಗಳನ್ನ ಗೌರವವನ್ನು ಸಲ್ಲಿಸಿದ್ರು ಅಂದಮೇಲೆ ನಾವು ಸಹಿತ ನಮ್ಮ ಸಂವಿಧಾನವನ್ನು ಗೌರವಿಸಬೇಕು, ನಮ್ಮ ಭಾಷೆಯನ್ನು ಗೌರವಿಸಬೇಕು, ನಮ್ಮ ನಾಡನ್ನು ಗೌರವಿಸಬೇಕು, ನಮ್ಮ ಜಲವನ್ನು ಗೌರವಿಸಬೇಕು. ಮೂರು ಒಟ್ಟ ಬಿಡಬಾರ್ದು ಅಂತ ನೋಡ್ರಿ. ಒಂದು ನೆಲ, ಒಂದು ಜಲ, ಇನ್ನೊಂದು ಭಾಷೆ. ಇವ್ರ ಮೇಲೆ ನೀ ಏನ್ ಮಾಡಪ್ಪ ಅಂದ್ರೆ ಗೌರವವನ್ನು ಇಟ್ಕೋ ಅಂತ ಹೇಳ್ಕಾರ ಹೇಳುವಂಥ ಪವಿತ್ರವಾದಂಥ ದಿವಸ ಈ ಒಂದು ಗಣರಾಜ್ಯೋತ್ಸವ ದಿನ. ಇದು 75 ವರ್ಷಗಳಿಗೆ ನಮಗೆ ಗತಿಸಿ ಹೋದು. 75 ವರ್ಷ ಹೋದ್ರೂ ಸಹಿತ, ಇನ್ನೂ 700 ವರ್ಷ ಹೋದ್ರೂ ಸಹಿತ ಹೆಂಗೆ ಬದುಕಬೇಕು, ಎದರಿಂದ ಅಭಿವೃದ್ಧಿ ಪಡಿಬೇಕು, ಹೆಂಗೆ ನಾವು ಸಾಧನೆಯನ್ನು ಮಾಡ್ಬೋದು ಅಂತ ಹೇಳ್ಕಾರ ನಮಗೆ ಈಗಾಗಲೇ ತೋರಿಸಿಕೊಡುವಂಥ ಪವಿತ್ರವಾದಂಥ ಆ ಸಂವಿಧಾನ, ಆ ಸಂವಿಧಾನವನ್ನು ಗೌರವಿಸೋಣ. ಬರೀ ನಾವು ಅಷ್ಟೇ ತಿಳ್ಕೊಳ್ಳೋದು ಬೇಡ, ನಮ್ಮ ಮಕ್ಕಳಿಗೆ, ನಮ್ಮ ಬಂಧು ಬಳಗದವರಿಗೆ ಅದರ ಮಹಿಮೆಯನ್ನ ಹೇಳಿಕೊಡೋದು, ಅದರೊಳಗೆ ಹೇಳಿದ ಹಂಗ ಕಾನೂನುಬದ್ಧವಾಗಿ ನಡ್ಕೊಳ್ಬೇಕು. ಹಿಂಗ ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಕೈಲಿ ಆದಷ್ಟು ಸಂವಿಧಾನಕ್ಕೆ ಗೌರವವನ್ನು ಸಲ್ಲಿಸೋದು, ಅದರಂಗ ನಡ್ಕೊಳ್ಳಕ್ಕೆ ಪ್ರಯತ್ನ ಪಟ್ಟಿವಪ್ಪ ಅಂದ್ರೆ ಪ್ರತಿಯೊಬ್ಬರು ಸಹಿತ ಒಂದು ಮಾತು ಮರಾಠಿ ಒಳಗೆ ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ಕನ್ನಡಿಚ ರಾಜ ರಾಜ್ಯ ಕರಿ ಪಂಡರೀತ ಅಂತ ಹೇಳ್ತಾರೆ. ಪಂಢರಪುರದೊಳಗೆ ಒಂದು ಬಹಳ ಸುಂದರವಾದಂಥ ಅಭಂಗವನ್ನ ಹಾಡ್ತಾರೆ. ನಮ್ಮ ಕರ್ನಾಟಕ ಎಷ್ಟು ಶ್ರೇಷ್ಠ ಐತಿ ಅಂತ ಒಂದು ಸ್ವಲ್ಪ ಹೇಳ್ಬೇಕಾಗೈತಿ. ಗಣರಾಜ್ಯೋತ್ಸವ ದಿವಸ ನಮ್ಮ ರಾಜ್ಯದ ಬಗ್ಗೆ ಗುಣಗಾನ ಮಾಡೋದ್ರಿ. ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಮ್ಮ ದೇಶದ ಬಗ್ಗೆ ಏನ್ ಮಾಡೋದಂದ್ರೆ ಗುಣಗಾನವನ್ನು ಮಾಡೋದು. ವಿಶೇಷವಾಗಿ ಇವತ್ತು ನಮ್ಮ ಕರ್ನಾಟಕ ಬಹಳ ಶ್ರೇಷ್ಠವಾದ. ಅದಕ್ಕೆ ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಿ ಕರೆದರು. ಜೈ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ ಅಂತ ಹೇಳ್ತಾರೆ. ನಮ್ಮ ಕರ್ನಾಟಕವನ್ನು ವಿಶೇಷವಾಗಿ ಕೊಂಡಾಡಿದರು. ಕರ್ನಾಟಕ ಎಷ್ಟು ಶ್ರೇಷ್ಠ ಐತಿಪ್ಪ ಅಂತಂದ್ರೆ ಪಂಢರಪುರದೊಳಗಿರುವಂಥ ಪಾಂಡುರಂಗನ ಮುಂದೆ ಹಾಡ್ತಾರ ಏನಂತಂದ್ರೆ ಕರ್ನಾಟಕ ಕನ್ನಡಿಚ ರಾಜ ರಾಜ್ಯ ಕರಿ ಪಂಡರೀತ ಅಂತ ಹೇಳ್ತಾರೆ. ಕರ್ನಾಟಕದ ರಾಜ ಪಂಢರಪುರದೊಳಗೆ ರಾಜ್ಯಭಾರವನ್ನ ಮಾಡಾಕತ್ತಾನ ಅಂತ ಹೇಳ್ಕಾರ ಅವ್ರು ಗುಣಗಾನ ಮಾಡ್ತಾರ ಅಂದ್ಮೇಲೆ ಕರ್ನಾಟಕ ಎಷ್ಟು ಶ್ರೇಷ್ಠ ಐತಿ, ಕರ್ನಾಟಕ ಎಷ್ಟ ಪವಿತ್ರ ಐತೆ ಅಂತ ಹೇಳ್ತಾರೆ. ಕನ್ನಡ ಎಷ್ಟು ಪವಿತ್ರ ಐತೆ. ಅದಕ್ಕೆ ಕರ್ನಾಟಕವನ್ನು ಮೊದಲು ಗೌರವಿಸೋಣ, ಕನ್ನಡವನ್ನು ಮೊದಲು ಗೌರವಿಸೋಣ, ಈ ಕರ್ನಾಟಕದಲ್ಲಿರುವಂತಹ ನದಿಗಳನ್ನು ಮೊದಲು ಗೌರವಿಸೋಣ. ಆ ನದಿಗಳು ನಮ್ಮ ಜೀವನಾಡಿಗಳು, ಈ ಭಾಷೆ ನಮ್ಮ ಜೀವನ, ಈ ಒಂದು ನಾಡೈತ್ಲ ನಮ್ಮ ಪವಿತ್ರ ಕ್ಷೇತ್ರ. ಕರ್ನಾಟಕದೊಳಗಿರುವಂತಹ ಒಂದೊಂದು ಮಣ್ಣನ್ನು ಸಹಿತ ಅಷ್ಟ ಶ್ರೇಷ್ಠ ಐತಿ, ಪವಿತ್ರದಾಯಕ ಐತಿ ಅಂತ ಹೇಳ್ಕಾರ ನಾವೇನ್ ಮಾಡೋದಂದ್ರೆ ಮನುಷ್ಯನೊಳಗೆ ಗಟ್ಟಿ ಮಾಡ್ಕೊಳ್ಳೋದು. DVG ಅವರು ಒಂದು ಮಂಕುತಿಮ್ಮನ ಕಗ್ಗ ಅಂತ ಹೇಳ್ಕಾರ ಬಹಳ ಸುಂದರವಾದಂಥ ಕನ್ನಡದೊಳಗೆ ಪುಸ್ತಕ ಬರೆದ್ರಿ DVG ಅವರು. ಆವಾಗಿನ ಕಾಲಕ್ಕೆ ಅವರಿಗೆ ಒಂದು ಪ್ರಶಸ್ತಿ ಸಿಕ್ಕಿತ್ತಂತ್ರಿ, ಸರ್ಕಾರ ಪ್ರಶಸ್ತಿ ಕೊಟ್ಟಿತ್ತು ಅವರಿಗೆ. ಪ್ರಶಸ್ತಿ ಕೊಟ್ಟಾಗ 1 ಲಕ್ಷ ರೂಪಾಯಿ ಬಹುಮಾನ ಇತ್ತಂತ್ರಿ ಅದು.
ಪ್ರಶಸ್ತಿ ಪತ್ರ ಅಲ್ಲದೆ 1 ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ರು DVG ಅವರಿಗೆ. ಭಾಷಣ ನಡೆದಿತ್ತು, ಹಿಂಗ ಕಾರ್ಯಕ್ರಮ ಇತ್ತು. ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನ ಅವ್ರಿಗೆ ಏನ್ ಮಾಡಿದ್ರು ಅಂದ್ರೆ ಪ್ರಶಸ್ತಿಯನ್ನ ಕೊಟ್ಟು 1 ಲಕ್ಷ ರೂಪಾಯಿ ಚೆಕ್ ಕೊಟ್ರು ಅವರಿಗೆ. ಆಗಿಂದಾಗ 1 ಲಕ್ಷ ರೂಪಾಯಿ ಚೆಕ್ ನೋಡಿ DVG ಅವ್ರಿಗೆ ಏನ್ ಮಾಡಿದ್ರು ಅಂತಂದ್ರೆ, ಅಲ್ಲೇ ಅದ ಸಭೆ ಒಳಗನ ಅದ ಒಂದು ವೇದಿಕೆ ಮೇಲನ ಏನ್ ಮಾಡಿದಂದ್ರೆ, ಅತ್ಯಂತ ಬಡವರಿಗೆ ಉಪಕಾರ ಮಾಡುವಂತ ಯಾವ್ದಾದ್ರು ಟ್ರಸ್ಟ್ ಐತೆ ಅದನ್ನ ಹುಡುಕಿ ಆ ಟ್ರಸ್ಟ್ಗೆ ದಾನ ಅಂತ ಹೇಳ್ಕಾರ 1 ಲಕ್ಷ ರೂಪಾಯಿ ಚೆಕ್ ಕೊಟ್ಟು ಆ ಪ್ರಶಸ್ತಿ ಪತ್ರವನ್ನು ಮಾತ್ರ ತಗೊಂಡು ಹೋದ್ರಂತ್ರಿ ಅವರು. ಅವಾಗೆಲ್ಲ ಪತ್ರಕರ್ತರು ಮುಂದೆ ನಿಂತಿದ್ರು. ಆವಾಗಿನ ಕಾಲಕ್ಕೆ 1 ಲಕ್ಷ ಅಂದ್ರೆ ಕನಿಷ್ಠ 2 ಎಕರೆ ಭೂಮಿ ಒಳಗ, ಇಲ್ಲೇ ಧಾರವಾಡದೊಳಗಲ್ರಿ, ಬೆಂಗಳೂರಿನೊಳಗ ಕನಿಷ್ಠ 2 ಎಕರೆ ಭೂಮಿ ತಗೋಬಹುದಿತ್ತು. ಅದನ್ನ ಬಿಟ್ಟ ಏನ್ ಮಾಡಿದ್ರ ಅಂದ್ರೆ 1 ಲಕ್ಷ ರೂಪಾಯಿ ಎಲ್ಲ ಬಡ ಚಾರಿಟೇಬಲ್ ಟ್ರಸ್ಟಿಗೆ ಬರೆದು ಕೊಟ್ರಲ್ಲ. ಪತ್ರಕರ್ತರಂದ್ರು ಇವ್ರಿಗೆ ಎಷ್ಟು ಶ್ರೀಮಂತರಿರಬಹುದು, ಎಷ್ಟು ಸಾಹುಕಾರ ಇರಬಹುದು, ಇವ್ರು 1 ಲಕ್ಷ ರೂಪಾಯಿ ಚೆಕ್ ಬಡವರಿಗೆ ಹಂಚಿಬಿಟ್ರಪ್ಪ ಅಂತ ಹೇಳಿ ಮರನೇ ದಿನ ಅವ್ರ ಮನೆಗೆ ಹೊಂಟ್ ನಿಂತ್ರಿ ಇವ್ರು, ಅವ್ರದ್ದು ಇಂಟರ್ವ್ಯೂ ತಗೋಬೇಕಂತ ಹೇಳ್ಕಾರ. ಅವಾಗ DVG ಅವ್ರ ಮನೆ ಹುಡುಕೋತ ಹುಡುಕೋತ ಹೋದ್ರಂತ. ಇಲ್ಲಿ ಇದೇ ಏರಿಯಾದಾಗ ಐತಂತ ಗೊತ್ತಿತ್ತು, ಆ ಏರಿಯಾದಾಗ ಬಂದ್ರು. ಒಂದು ಕಿರಾಣಿ ಅಂಗಡಿ ಅವನು ಕೇಳ್ತಾರ, DVG ಅವರ ಮನಿ ಎಲ್ಲೈತಿ ಅಂತ ಹೇಳ್ಕಾರ. ಕೇಳಿದ ಕೂಡಲೇ ಅಷ್ಟೊತ್ತಿಗೆ ಒಂದ್ ಸಣ್ಣ ಹುಡುಗ ಬಂದು ಒಂದು ಚೀಟಿ ಕೊಡ್ತೈತ್ರಿ ಆ ಕಿರಾಣಿ ಅಂಗಡಿ ಅವನ ಕೈಯಾಗ. ಆ ಚೀಟಿ ನೋಡಿ ಸುಮ್ಮನೆ ಕಿಶದಾಗ ಇಟ್ಕೊಂಡ ಒಂದ್ ಪಾವ್ ಕಿಲೋ ಸಕ್ರಿ ಆ ಹುಡುಗನ ಕೈಯಾಗ ಕೊಟ್ಟ ಕಳಿಸ್ತಾನ ಯಾರು, ಕಿರಾಣಿ ಅಂಗಡಿಯವ. ಆವಾಗ ಈ ಪತ್ರಕರ್ತರು ಹೋಗಿ ಕೇಳ್ತಾರ DVG ಅವ್ರ ಮನಿ ಎಲ್ಲೈತಿ ಅಂತ ಹೇಳ್ಕಾರ. ಅವಾಗ ಅವ ಹೇಳ್ತಾನ, ಓ ಅವ್ರ ಮನಿಗೆ ಹೋಗಕ್ ಬಂದ್ರನ, ಈಗ ಅವ್ರದ ಚೀಟಿ ಬಂದಿತ್ತು ಹೇಳ್ರ ಅಂತ ಅಂದವ ಅಂಗಡಿಯವ. ಹಂಗಂದ ಕೂಡ್ಲೆ ಪತ್ರಕರ್ತರಿಗೆ ಮೊದಲ ಚೌಕಶಿ ಮಾಡೋ ವಿಚಾರ ಬಾಳ ಅಲ್ರಿ ಬುದ್ಧಿ. ಅವ್ರಂದ್ರು ಸ್ವಲ್ಪ ಚೀಟಿ ಕೊಡ್ರಪ್ಪ ನೋಡು, ಏ ಬ್ಯಾಡ್ನಲ್ಲಿ ಏ ಒಂದ್ ಸ್ವಲ್ಪ ಕೊಡ್ರಿ ಅಂತ ಅಷ್ಟು ಒತ್ತಾಯ ಮಾಡಿ ತೆಗೆದ್ ನೋಡಿದ್ರಂತ. ಅದ್ರೊಳಗೆ DVG ಅವ್ರು ಒಂದ್ ಏನ್ ಬರ್ದು ಕಳ್ಸಿದ್ರು ಗೊತ್ತೇನ್ರಿ, ಇವತ್ತ ನಮ್ಮ ಮನೆಗೆ ನನ್ನ ಸಂದರ್ಶನ ತಗೊಳ್ಳಿಕ್ಕೆ ಪತ್ರಕರ್ತರು ಬರ್ತಾರಂತಪ್ಪ, ನಮ್ಮ ಮನಿ ಒಳಗ ಚಾ ಮಾಡಕ ಸಕ್ರಿಲ್ಲ, ಒಂದ್ ವೇಳೆ 2 ದಿವಸ ನಿನಗೆ ತಡ್ಕೊಳಕ ಅನುಕೂಲ ಇದ್ರ ಒಂದು ಪಾವು ಕಿಲೋ ಸಕ್ರಿ ಉದ್ರಿ ಕೊಡಪ್ಪ, ಕೊಟ್ಟ ಇದನ್ನ ಏನ್ ಮಾಡಂದ್ರ ಈ ಚೀಟಿ ಹರಿದೋಗಿಪ್ಪ, 2 ದಿವಸ ಬಿಟ್ಟ ನಾನಾ ಬಂದು ನಿನಗೆ ಸಕ್ರಿ ರೊಕ್ಕ ಕೊಡ್ತೇನಂತ ಬರೆದು ಕಳ್ಸಿದ್ರಂತ್ರಿ. ಎಷ್ಟಂದ್ರ ಎಲ್ಲಿ ಐತಂತ ಹೇಳಿ ಕೇಳಿದ್ರೆ ಒಂದ್ ಹಿಂದ ಔಟ್ ಹೌಸ್ ಇತ್ತಂತ್ರಿ. ಔಟ್ ಹೌಸ್ ಒಳಗ ತಗಡಿನ ಮನಿ ಒಳಗ ಬಾಡಿಗೆ ಇದ್ರಂತ ನೋಡ್ರಿ. ಇದು ದೊಡ್ಡ ಗುಣ ರೀ. ಶ್ರೀಮಂತರಿದ್ದವ್ರು ಎಷ್ಟು ಕೋಟಿ ಗಂಟ್ಲೆನೂ ಬೇಕಾದನ್ನ ಮಾಡಬಹುದರೆ, ಅಷ್ಟ ಒಂದ ಅವರಿಗೆ ಆರ್ಥಿಕವಾಗಿ ತೊಂದರೆ ಇದ್ರೂ ಸಹಿತ ಸರ್ಕಾರ 1 ಲಕ್ಷ ರೂಪಾಯಿ ಅವರಿಗೆ ಕೊಟ್ಟಿದ್ರು ಸಹಿತ ಪಾವು ಕಿಲೋ ಸಕ್ಕರೆ ತಗೊಳಕ್ ದುಡ್ಡಿಲ್ಲ, ಅದನ್ನು ಬಡವರಿಗೆ ದಾನ ಮಾಡಿದ್ರೆ ಇದು ಕರ್ನಾಟಕದ ಬುದ್ಧಿ, ಇದು ಕನ್ನಡಿಗನ ಒಂದು ವಿಚಾರ. ಎಷ್ಟೊಂದು ವಿಚಾರಧಾರೆ ಇಲ್ಲಿದ್ದಂತಹ ಸಂತರು, ಇಲ್ಲಿದ್ದಂತಹ ಶರಣರು, ಇಲ್ಲಿದ್ದಂತಹ ಸಾಹಿತಿಗಳು, ಇಲ್ಲಿದ್ದಂತಹ ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಎಷ್ಟು ಜನ ಅದಾರ ಅಂತ ಹೇಳ್ತಾರೆ ನಾವ್ ಇವತ್ತ ತಿಳ್ಕೊಬೋದು. ಸರ್ ಇವತ್ತು ಬಹಳ ಸುಂದರವಾಗಿ ಒಂದು ಮಾತು ಹೇಳಿದ್ರಿ ಅಂದ್ರೆ, ರಾಮ ಬಂದಾನ ಇನ್ನ ರಾಮ ರಾಜ್ಯನೂ ಆಗ್ಲಿಪ್ಪ ಅಂತ ಹೇಳ್ತಾರೆ. ರಾಮ ಅಂತಂದ್ರೆ ಯಾರು ಒಳಗಿದ್ದಂಥ ಜ್ಞಾನನ ರಾಮ ಅಂತ ಹೇಳ್ತಿದ್ರು ಒಬ್ಬೊಬ್ಬರು. ಸೀತೆ ಅಂದ್ರೆ ಯಾರು? ನಿನ್ನೊಳಗಿದ್ದಂಥ ಶಾಂತಿನ ಸೀತೆ. ಯಾವಾಗ ಜ್ಞಾನ ಮತ್ತು ಶಾಂತಿ ಕೂಡಿದ್ರು ಆರಾಮಿದ್ರು. ಯಾವಾಗ ಅಹಂಕಾರ ಅನ್ನುವಂಥ ರಾವಣ ಬಂದ ಶಾಂತಿಯನ್ನು ಸೀತೆಯನ್ನು ಎಬ್ಬಿಸಿಕೊಂಡು ಹೋದ, ಆವಾಗ ಮನಸ್ಸನ್ನುವಂತಹ ಮಾರುತಿಯನ್ನ ಪ್ರಾರಬ್ಧ ಅನ್ನುವಂತಹ ಲಕ್ಷ್ಮಣನನ್ನು ಕರ್ಕೊಂಡು ಸಂಸಾರ ಅನ್ನುವಂಥ ಸಾಗರವನ್ನು ದಾಟಿ ಯಾವಾಗ ಅಹಂಕಾರ ಅನ್ನುವ ರಾವಣನನ್ನ ಜ್ಞಾನ ಅನ್ನುವ ರಾಮ ಕೊಂದು ಶಾಂತಿ ಅನ್ನುವ ಸೀತೆಯನ್ನು ಪಡ್ಕೊಂಡಲ್ಲ, ಆವಾಗ ತೃಪ್ತನಾದ ಅದ ರಾಮಾಯಣ ಅಂತ ಹೇಳಿದ್ರೆ. ಅದಕ್ಕೆ ನಾವೆಲ್ಲರೂ ಸಹಿತ ಜ್ಞಾನವಂತರಾಗೋಣ, ಶಾಂತಿವಂತರಾಗೋಣ, ಭವಸಾಗರವನ್ನು ದಾಟೋಣ, ಅದ ನಿಜವಾದಂತಹ ರಾಮಾಯಣ. ಅದಕ್ಕಾಗಿ ರಾಮಾಯಣ ಎಲ್ಲೈತಪ್ಪ ಅಂದ್ರೆ ಪ್ರತಿಯೊಬ್ಬರ ಜೀವನದೊಳಗನು ಐತಿ ರಾಮಾಯಣ, ವಿಶ್ವವ್ಯಾಪಿ ಆಗೈತಿ ರಾಮಾಯಣ. ಎಲ್ಲಿ ಮನುಷ್ಯ ಅದಾನ ಅಲ್ಲಿ ರಾಮಾಯಣ, ಎಲ್ಲ ಮನಸ್ಸೈತಿ ಅಲ್ಲಿ ರಾಮಾಯಣ ಐತಿ. ಅದಕ್ಕೆ ಪ್ರಧಾನಮಂತ್ರಿಗಳನ್ನ ಆಗಿದ್ರೂ ಸಹಿತ ಧರ್ಮವನ್ನು ಎಷ್ಟೊಂದು ಗೌರವಿಸಿದ್ರು. 11 ದಿವಸ ಪೂರ್ಣ ಉಪವಾಸ ಮಾಡಿ ಅಲ್ಲಿದ್ದಂಥ ಸಂತರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಪಂಚಾಮೃತವನ್ನು ತಯಾರು ಮಾಡ್ಕೊಂಡು ಬಂದಿದ್ರಂತ್ರಿ ಅವರು ಉಪವಾಸ ಬಿಡಿಸ್ಬೇಕಂತ ಹೇಳ್ಕಾರ. ಆವಾಗ ಅವ್ರು ಬಂದ ಕರ ಈ ಪಂಚಾಮೃತ ತಗೊಂಡು ಉಪವಾಸ ಬಿಡ್ರಿ ಅಂದ ಕೂಡ್ಲೆ ಅವ್ರಂದ್ರಂತ, ನನ್ನ ತಾಯಿ ಎದೆ ಹಾಲನ್ನ ಕುಡಿದು ನಾ ತೃಪ್ತ ಬಹಳ ಆಗಿದ್ದೇನೆ, ಗೋಮಾತೆಯ ಹಾಲನ್ನು ಕುಡಿದು ನಾ ಬಹಳ ತೃಪ್ತನಾಗಿದ್ದೇನೆ, ಮಹಾತ್ಮರಾದಂಥ ನಿಮ್ಮ ಕೈಯಾರೆ ಕೊಟ್ಟಂತಹ ಹಾಲನ್ನು ಕುಡಿದನೂ ನಾ ತೃಪ್ತನಾಗಿದ್ದೇನೆ. ಇವತ್ತು ನನಗೆ ತೃಪ್ತಿ ಸಿಗ್ತತಿ ಯಾವಾಗಪ್ಪ ಅಂದ್ರೆ ಆ ರಾಮಚಂದ್ರನ ಪಾದವನ್ನ ತೊಳೆದಂತ ನೀರು ಕುಡ್ದಾಗ ಅಂತ ಹೇಳ್ಕ ರಾಮನ ಪಾದ ತೊಳಸಿ ನೀರು ತಗೊಂಡು ಬಂದ ಕರ ತೀರ್ಥ ಅಂತ ಹೇಳಿ ಕೊಡಕ್ ಹೋದ್ರೆ, ಇವತ್ತು ಒಂದು ದಿವಸ ನನ್ನ ಕೈಯಾಗ ಕೊಡಬೇಡ್ರಿ, ನಿಮ್ಮ ಕೈಯಾರ ನನ್ನ ಬಾಯಿ ಒಳಗ ಹಾಕ್ರಿ ಅಂತ ಹೇಳಿದ್ರು. ಒಬ್ಬ ಪ್ರಧಾನಿ ಅಂದ ಮೇಲೆ ಎಷ್ಟೊಂದು ಧರ್ಮದ ಮೇಲೆ ಅಭಿಮಾನ, ಎಷ್ಟೊಂದು ತಮ್ಮ ತತ್ವದ ಮೇಲೆ ಅಭಿಮಾನ, ಎಷ್ಟೊಂದು ಭಾರತ ದೇಶವನ್ನು ಮುಂದುವರಿಸ್ಬೇಕು. ಅದಕ್ಕೆ ಇದು ಯಾವುದೋ ಒಂದು ಜಾತಿಗೆ, ಯಾವುದೋ ಒಂದು ಪಕ್ಷಕ್ಕೆ, ಯಾವುದೋ ಒಂದು ಕ್ಷೇತ್ರಕ್ಕೆ, ಯಾವುದೋ ಒಂದು ನಾಡಿಗೆ ಸಂಬಂಧ ಇದ್ದಿದ್ದಲ್ಲ, ಒಳಗಿದ್ದಂತ ಭಾವ ಅದನ್ನು ನಾವು ಹಿಡ್ಕೋಬೇಕಾಗೈತೆ. ಅದಕ್ಕಾಗಿ ನಾವು ಎಷ್ಟು ದೊಡ್ಡವರಾದ್ರೂ ಸಹಿತ, ಎಷ್ಟು ಶ್ರೀಮಂತರಾದ್ರೂ ಸಹಿತ, ಎಷ್ಟು ಮುಂದೆ ಹೋದ್ರೂ ಸಹಿತ, ಎಷ್ಟೊಂದು ಅಧಿಕಾರಿಗಳಾಗಿದ್ರು ಸಹಿತ ಒಂದು ವಿಷಯ ತಿಳ್ಕೊಳ್ಳೋದೇನಂದ್ರೆ ನಮ್ಮ ನಾಡನ್ನ, ನಮ್ಮ ಜಲವನ್ನ, ನಮ್ಮ ಭಾಷೆಯನ್ನ ಯಾವಾಗಲೂ ಸಹಿತ ಗೌರವಿಸುವುದನ್ನು ಬಿಡುವುದು ಬೇಡ. ಅಂತಹ ಒಂದು ಶಕ್ತಿಯನ್ನು ಕರ್ನಾಟಕ ಮಾತೆ, ಭಾರತ ಮಾತೆ ನಮಗೆ ಅನುಗ್ರಹಿಸಲಿ. ನಾವು ಯಾವಾಗಲೂ ಸಹಿತ ಈ ಗಣರಾಜ್ಯೋತ್ಸವವನ್ನು ಅತ್ಯಂತ ಪ್ರೀತಿಯಿಂದ ಆಚರಿಸಿ ನಮ್ಮ ದೇಶಕ್ಕಾಗಿ ಒಂದು ಗೌರವವನ್ನು ಏನ್ ಮಾಡೋಣ ಅಂದ್ರೆ ನಾವು ಸೂಚಿಸೋಣ. ಇಂಥ ಒಂದು ಸೌಭಾಗ್ಯವನ್ನ ನಮಗೆ ಕೊಟ್ಟಂತಹ ಈ ಫೆಡರೇಷನ್ ಅಧ್ಯಕ್ಷರಾದಂಥ ಬಸವರೆಡ್ಡಿ ಸರ್ ಮೊದಲು ಮಾಡಿಕೊಂಡು ಇಲ್ಲಿದ್ದಂಥ ತಮ್ಮೆಲ್ಲರಿಗೂ ಸಹಿತ ಅನಂತವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತೊಂದಂದ್ರೆ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿದ್ರು ಒಂದ, ನಮ್ಮ ಶಿವಳ್ಳಿ ಅಜ್ಜಗೆ ನಮಸ್ಕಾರ ಮಾಡಿದ್ರು ಒಂದ. ನಾವು ಭಾಳ ಅಂದ್ರೆ ವರ್ಷಕ್ಕೆ 2 ಸರಿ ಮುಂಜಾನೆ ಒಂದೊಂದು ತಾಸು ಅಥವಾ 2 ತಾಸು ಕುಂತ ಅಗದಿ ಆರಾಮಾಗಿ ನಾನು ಮಾತಾಡ್ತೀನಿ, ಎಲ್ಲರೂ ಮಾತಾಡ್ತಾರೋ, ಪ್ರಸಾದ್ ತಗೊಂಡು ಹೋಗ್ಬಿಡ್ತೀವಿ. ಈ ತಯಾರಿ ಮೊದಲು ಒಂದು 8 ದಿನದಿಂದ ನಡೆದಿರ್ತೈತ್ರಿ.
ತಯಾರಿ ನಡೆದಕ್ಯಾರ ನಾವೆಲ್ಲ ಹೋದ ಮೇಲೆ ಎಲ್ಲ ಮುಗಿಸಿ ರಾತ್ರಿ ಸ್ವಚ್ಛಗೆ ಅದನ್ನು ತೆಗೆದಿಟ್ಟ ಕ್ಲೀನ್ ಮಾಡೋದು ಹಿಡ್ಕೊಂಡು ಎಷ್ಟು ಕೋಟಿ ರೂಪಾಯಿ ಅದಾವ ಅಂತ ಹೇಳ್ಕಾರ ಅವ್ರಿಗೆ ಗೊತ್ತಿಲ್ರಿ. ಮ್ಯಾಲ ನೋಡಿದ್ರೆ ಹೆಂಗದಾರ ಅಂದ್ರೆ ಒಂದ್ 5 ಕೋಟಿ ರೂಪಾಯಿ ಬ್ಯಾಂಕ್ನಾಗ ಇಟ್ಕೊಂಡು ಕುಂತಾರ್ರಿ. ಇವರು ಹೆಂಗದಾರ, ಇನ್ನೂ ಬರೋದೈತೆ ನೋಡ್ರಿ, ಇನ್ನೂ ಬರೋದೈತಿ. ಇದೆಲ್ಲ ಏರಿಯಾ ಅವ್ರದ್ರಿಂದ ಶಿವಳ್ಳಿ ಹೊಲಾನಾರ ಇದು ಅಜ್ಜಾರ್ದನ ಅಷ್ಟಿದ್ರು ಸಹಿತ ಎಷ್ಟು ಪ್ರೀತಿಯಿಂದ ಸಣ್ಣವ್ರ ಜೋಡಿ ಸಣ್ಣವರಾಗಿ, ದೊಡ್ಡವ್ರ ಜೋಡಿ ದೊಡ್ಡವರಾಗಿ ಈ ಒಂದು ಕಾರ್ಯಕ್ರಮ ಸುರಳಿತವಾಗಿ ನಡೀಲಿಕ್ಕೆ ವಿಶೇಷವಾಗಿ ನಮ್ಮ ಶಿವಳ್ಳಿ ಅಜ್ಜಾರ ವಿಶೇಷವಾಗಿ ನೀವು ಸಹಿತ ತಮ್ಮ ಸೇವೆ ಸಲ್ಲಿಸ್ತಾರೆ. ಅದಕ್ಕೆ ಶಿವಳ್ಳಿ ಅಜ್ಜವರಿಗಿನ ಅನಂತ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.